Hi everyone, welcome back to Sirisha channel. ತುಂಬ ದಿನ ಆಗಿತ್ತು ವಿಡಿಯೋ ಹಾಕಿರಲಿಲ್ಲ, ಸುಮಾರು ತಿಂಗಳಾಗಿತ್ತು. ಏನಪ್ಪ ವಿಷಯ ಅಂದರೆ, SLC ಮತ್ತು PUC ವಿದ್ಯಾರ್ಥಿಗಳಿಗೆ ಶುಭ ಸುದ್ದಿ. ಏನಪ್ಪ ಮಾಹಿತಿ ಅಂತೇಳಿ ನೋಡೋಣ. ಕರ್ನಾಟಕದಲ್ಲಿ SLC ಮತ್ತು PUC ಪರೀಕ್ಷೆಗಳ ಕನಿಷ್ಠ ಉತ್ತೀರ್ಣಾಂಕಗಳನ್ನು ಕಡಿಮೆ ಮಾಡಲಾಗಿದೆ. ಅಂದರೆ ಹಿಂದೆ SLC ಮತ್ತು PUCಯಲ್ಲಿ ಪಾಸ್ ಆಗಬೇಕಾಗಿತ್ತಂದರೆ ಮಿನಿಮಮ್ ಎಷ್ಟು 35 ಅಂಕಗಳನ್ನು ಮಾರ್ಕ್ಸನ್ನು ತೆಗಿಬೇಕಾಗಿ, ಈಗ ಆ ಅಂಕಗಳನ್ನು ಕಡಿಮೆಗೊಳಿಸಿದ್ದಾರೆ. ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಸೆಕೆಂಡರಿ ಲಿವಿಂಗ್ ಸರ್ಟಿಫಿಕೇಟ್ ಅಂದರೆ SLC ಮತ್ತು ಸೆಕೆಂಡರಿ ಪ್ರೀ ಯೂನಿವರ್ಸಿಟಿ ಕೋರ್ಸ್ ಅಂದರೆ PUC, second PUC ಅರ್ಹತಾ ಮಾನದಂಡವನ್ನು ಕುರಿತು ದೊಡ್ಡ ಘೋಷಣೆ ಮಾಡಲಾಗಿದೆ. ಅದೇನಪ್ಪ ಅಂದರೆ, ಮುಂದಿನ ತರಗತಿಯಲ್ಲಿ ಅರ್ಹತೆ ಪಡೆಯಲು ಅಂದರೆ 10th ಪಾಸಾಗಿ PUCಗೆ ಹೋಗಲು ಮತ್ತು PUCಯನ್ನು ಪಾಸ್ ಮಾಡಲು ಅರ್ಹತಾ ಅಂಕಗಳನ್ನು ಕಡಿಮೆಗೊಳಿಸಲಾಗಿದೆ. ಅಂದರೆ ಎಷ್ಟು ಕಡಿಮೆಗೊಳಿಸಿದಾರಪ್ಪ ಅಂತಂದರೆ, ಎಷ್ಟು ಮಾಡಿದಾರಪ್ಪ ಅಂತಂದರೆ, ಫಸ್ಟ್ 35 ತೆಗಿಬೇಕಾಗಿತ್ತು, ಈಗ ಅದನ್ನು 33ಕ್ಕೆ, ಶೇಕಡ 33ಕ್ಕೆ ಪರಿಷ್ಕರಿಸಲಾಗಿದೆ ಅಂತ ಹೇಳಿ ಕರಿತೀವಿ. ಸೊ ಈ ರೂಲ್ಸನ್ನು ಈ ವರ್ಷದಿಂದನೇ ಕೂಡ ಅಪ್ಲೈ ಮಾಡ್ತಿದ್ದಾರೆ. ಅಂದರೆ ಈ ವರ್ಷ ಯಾರು SLC exam ಬರಿತಿದ್ದೀರಾ ಮತ್ತು PUC exam ಯಾರು ಬರಿತಿದ್ದಾರೋ ಅವರು ಪಾಸಿಂಗ್ ಮಾರ್ಕ್ಸನ್ನು ಎಷ್ಟು ತೆಗೆಯೋಕ್ಕೆ ಮಾಡ್ಬೋದು, 33 ಮಾರ್ಕ್ಸನ್ನು ತೊಗೊಂಡ್ರೆ ಸಾಕು. ಸೊ ಈ ಬದಲಾವಣೆಗಳು ತಕ್ಷಣ ಜಾರಿಗೆ ಬರಲಿದ್ದು, ನವೀಕರಿಸಿದ ಮಾನದಂಡಗಳ ಆಧಾರದ ಮೇಲೆ ವಿದ್ಯಾರ್ಥಿಗಳನ್ನು ಉತ್ತೀರ್ಣ ಮತ್ತು ವಿಫಲ ಎಂದು ಟ್ಯಾಗ್ ಮಾಡಲಾಗಿರುತ್ತೆ. ಅಂದರೆ ಸೊ ಈ ಮಾರ್ಕ್ಸ್ನ ಆಧಾರದ ಮೇಲೆ, ಅಂದರೆ 35 ತಗೊಳ್ಳೋ ಬದಲು 33 ತೊಗೊಂಡ್ರೆ ಏನು ಮಾಡ್ತೀವಿ, ಈಗ ಉತ್ತೀರ್ಣ ಆಗಿದ್ದಾರೆ ಅಂತ ಹೇಳಿ ನಾವು. ಓಕೆ, ಇದನ್ನು ಪಬ್ಲಿಕ್ ಕನ್ಸಲ್ಟೇಷನ್ ರಿಸಲ್ಟ್ ಅಂತ ಕರಿತೀವಿ. ಅಂದರೆ ಪಬ್ಲಿಕ್ಕಿನ ಒಪಿನಿಯನ್ನು ಕೂಡ ತಗೊಂಡಿದ್ದಾರೆ. ಸೊ ಅದರಲ್ಲಿ ಎಷ್ಟು ಜನ ಅದನ್ನು ಪಾಸಿಟಿವ್ ಗ್ರೀನ್ ಕಲರ್ ಇದೆಯಲ್ಲ ಕಂಪ್ಲೀಟು, ಅದು ಓಕೆ, ಇದು ಮಾಡಿದ್ದು ಕರೆಕ್ಟ್ ಇದೆ, ಸರಿ ಇದೆ ಅಂತ ಹೇಳಿ ಅವರ ಪಾಸಿಟಿವ್ ಒಪಿನಿಯನನ್ನು ಕೊಟ್ಟಿದ್ದಾರೆ. ಇನ್ನು ಉಳಿದಿದ್ದು 8%ನ್ನು ನೆಗೆಟಿವ್ ಒಪಿನಿಯನ್ ಅಪೋಸ್ ಮಾಡಿದ್ದಾರೆ. ಅಂದರೆ ಕಡಿಮೆ ಮಾಡಬಾರ್ದಾಗಿತ್ತು ಅಂತ ಹೇಳಿ ಅಪೋಸ್ ಮಾಡಿದ್ದಾರೆ. ನಾವು ಉತ್ತೀರ್ಣತೆ ಶೇಕಡಾವಾರು ಪ್ರಮಾಣವನ್ನು ಹೆಚ್ಚಿಸಲು, ಅಂದರೆ ಮಕ್ಕಳಲ್ಲಿ ಪಾಸಿಂಗ್ ಪರ್ಸೆಂಟೇಜನ್ನು ಜಾಸ್ತಿ ಮಾಡೋಕ್ಕೋಸ್ಕರ ಈ ಥರ ಮಾಡಿದ್ದಾರೆ. ಮತ್ತು CBSE ಕೂಡ ಮಂಡಳಿಯಿಂದನೂ ಕೂಡ ಸ್ವಲ್ಪ ಕನ್ಸಲ್ಟೇಷನ್ ಮಾಡಿ ಅವರ ಅನಿಸಿಕೆಗಳನ್ನು ತಗೊಂಡು ಸೊ ಇದನ್ನು ಮಾಡಿದ್ದಾರೆ ಅಂತೇಳಿ ಪ್ರೌಢ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಇದರ ಬಗ್ಗೆ ಹೇಳಿದ್ದಾರೆ. ಓಕೆ, SLC, ಕರ್ನಾಟಕದ SLC ಮತ್ತು PUC ಉತ್ತೀರ್ಣ ಮಾನದಂಡಗಳನ್ನು ನವೀಕರಿಸಲಾಗಿದೆ. ಯಾಕೆ ನವೀಕರಿಸಲಾಗಿದೆ ಅಂತಂದರೆ, ನವೀಕರಿಸಿದ ನಿಯಮಗಳ ಪ್ರಕಾರ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಮಾಧ್ಯಮಿಕ ಶಾಲಾ ಶಿಕ್ಷಣ ಪ್ರಮಾಣ ಪತ್ರದ ವಿದ್ಯಾರ್ಥಿಗಳು ಪ್ರತಿ ವಿಷಯಕ್ಕೆ 30 ಅಂಕಗಳನ್ನು, ಆಂತರಿಕ ಮೌಲ್ಯಮಾಪನ ಮತ್ತು ಬಾಹ್ಯ ಪರೀಕ್ಷೆಗಳನ್ನು ಒಟ್ಟುಗೂಡಿಸಿ ಒಟ್ಟು 33 ಅಂಕಗಳನ್ನು, ಅಂದರೆ 625ರಲ್ಲಿ ಕನಿಷ್ಠ 625ಕ್ಕೆ ಕನಿಷ್ಠ 206 ಅಂಕಗಳನ್ನು ಪಡೆಯಬೇಕು. ಅಂದರೆ ಅವ್ರು ಪಾಸ್ ಆಗ್ಬೇಕಂದ್ರೆ ಈಗ 625ಕ್ಕೆ ಎಷ್ಟು ಮಾರ್ಕ್ಸನ್ನು ತಗೋಬೇಕಂದ್ರೆ 206ನ್ನು ತಗೋಬೇಕು. ಮತ್ತೊಂದೆಡೆ ಸೆಕೆಂಡ್ PUCಯಲ್ಲಿ ದಾಖಲಾದ ಪ್ರತಿ ವಿಷಯಕ್ಕೆ 30 ಅಂಕಗಳನ್ನು ಲಿಖಿತ ಮತ್ತು ಪ್ರಾಯೋಗಿಕ ಅಂದರೆ ಆಂತರಿಕ ಅಂತ ಹೇಳಿ ಕರಿತೀವಿ, ಮೌಲ್ಯಮಾಪನ ಒಳಗೊಂಡಂತೆ ಗಳಿಸಬೇಕು. ಮತ್ತು ಒಟ್ಟಾರೆಯಾಗಿ ನಾವು ಏನು ಮಾಡಬೇಕು, 33 ಅಂಕಗಳನ್ನು ಗಳಿಸಬೇಕು. 600 ಅಂಕಗಳಿಗೆ 198 ಅಂಕಗಳನ್ನು ಗಳಿಸಬೇಕು. ಅರ್ಹತೆ ಪಡೆದಿದ್ದಾರೆ ಎಂದು ಪರಿಗಣಿಸಲಾಗುವುದು. ಅಂದರೆ PUC, second PUCಯಲ್ಲಿ ಅವರು 600 ಮಾರ್ಕ್ಸಿಗೆ 198 ಮಾರ್ಕ್ಸನ್ನು ತಗೊಂಡ್ರೆ ಅವರು ಸೊ ಅವ್ರೇನಾಗುತ್ತೆ, ಪಾಸ್ ಆಗಿದ್ದಾರೆ ಅಂತೇಳಿ ನಾವು ಕನ್ಸಿಡರ್ ಮಾಡ್ತೀವಿ.
ಇಲ್ಲಿ ಕೊಟ್ಟಿದ್ದಾರೆ ವಿಷಯವಾರು. ಸೊ ಹಿಂದಿನ ಒಟ್ಟು ಅವಶ್ಯಕತೆ, ಹಿಂದೆ ನಮಗೆ ಪಾಸ್ ಆಗ್ಬೇಕಂದ್ರೆ ಎಷ್ಟು ಬೇಕಾಗಿತ್ತಪ್ಪ ಮಾರ್ಕ್ಸು? ಓಕೆ, ಎಸ್ಎಲ್ಸಿಯಲ್ಲಿ 35 ಅಂಕಗಳನ್ನು ತೊಗೋಬೇಕಂದ್ರೆ 625ಕ್ಕೆ 219 ಅಂಕಗಳನ್ನು ತೊಗೋಬೇಕು ಹಿಂದಿನ ಪಾಸಿಂಗ್ ಪ್ಯಾಕೇಜಲ್ಲಿ. ಸೊ 35% ಪ್ರತಿ ವಿಷಯಕ್ಕೆ ತೊಗೋಬೇಕಾಗಿತ್ತು. ಅಂದರೆ 100ಕ್ಕೆ 35 ಅಂಕಗಳನ್ನು ಗಳಿಸಬೇಕಾಗಿತ್ತು. ಹೊಸ ಒಟ್ಟು ಅವಶ್ಯಕತೆ ಎಷ್ಟಪ್ಪ ಅಂದರೆ, ಈಗ ಕಾನೂನು ಪ್ರಕಾರ 33 ಅಂಕಗಳನ್ನು ತೊಗೋಬೇಕು. ಅಂದರೆ ಪ್ರತಿ ವಿಷಯಕ್ಕೆ 30 ಅಂಕಗಳನ್ನು ತೊಗೊಂಡ್ರೆ ಅವರು ಪಾಸ್ ಆಗ್ತಾರೆ. ಅಂದರೆ 206 ಮಾರ್ಕ್ಸನ್ನು, 625 ಅಂಕಗಳಿಗೆ 206 ಮಾರ್ಕ್ಸ್ ತಗೊಂಡ್ರೆ ಪಾಸ್ ಆಗ್ತಾರೆ ಎಸ್ಎಲ್ಸಿದು. ಅದೇ ಸೆಕೆಂಡ್ ಪಿಯುಸಿದು ಹಿಂದೆ ಫಸ್ಟ್ 35 ಅಂಕಗಳನ್ನು ತೊಗೋಬೇಕಾಗಿತ್ತು, 600ಕ್ಕೆ 210 ಅಂಕಗಳನ್ನು ತೊಗೋಬೇಕಾಗಿತ್ತು. ಓಕೆ, ಸೊ ಅಂದರೆ ಪ್ರತಿ ವಿಷಯಕ್ಕೆ 100 ಮಾರ್ಕ್ಸಲ್ಲಿ 35 ಅಂಕಗಳನ್ನು ಅವ್ರು ತೆಗಿಲೇಬೇಕಾಗಿತ್ತು ಸೆಕೆಂಡ್ ಪಿಯುಸಿ ಪಾಸ್ ಆಗಬೇಕಂದ್ರೆ. ಬಟ್ ಈಗ ಅವರು 30 ಅಂಕಗಳನ್ನು ತೊಗೊಂಡ್ರೆ ಸಾಕು. 600ಕ್ಕೆ 198 ಅಂಕಗಳನ್ನು ತಗೊಂಡ್ರೆ ಸೆಕೆಂಡ್ ಪಿಯುಸಿಯಲ್ಲಿ ಪಾಸ್ ಆಗಿದ್ದಾರೆ ಅಂತ ಅರ್ಥ. ಓಕೆ, ಸೊ ಗಮನಿಸಿ, ಹೊಸ ನಿಯಮಗಳು 2025-26ನೇ ಶೈಕ್ಷಣಿಕ ವರ್ಷದಲ್ಲಿ ಎಸ್ಎಲ್ಸಿ ಮತ್ತು ಪಿಯುಸಿ, ಸೆಕೆಂಡ್ ಪಿಯುಸಿ ಪರೀಕ್ಷೆಗಳಿಗೆ ಹಾಜರಾಗುವಂಥ ನಿಯಮಿತ, ಪುನರಾವರ್ತಿತ ಮತ್ತು ಖಾಸಗಿ ವಿದ್ಯಾರ್ಥಿಗಳ ಅನ್ವಯಿಸಲಾಗುತ್ತೆ. ಅಂದರೆ ಈ ರೂಲ್ಸು ಈ ವರ್ಷದಿಂದನೇ ಅಪ್ಲೈ ಆಗುತ್ತೆ. ಯಾರ್ಯಾರಿಗಾಗುತ್ತೆ? ಈ ಸಲ ಎಕ್ಸಾಮ್ ಬರೆಯೋರಿಗೂ, ಮತ್ತು ಹೋದ ವರ್ಷ ಅಕಸ್ಮಾತ್ ಎಕ್ಸಾಮ್ ಫೇಲಾಗಿ ಮತ್ತೆ ಕಟ್ಟಿ ಬರೆಯೋರಿಗೂ, ಮತ್ತು ಖಾಸಗಿ ಪರೀಕ್ಷೆಯನ್ನು ಬರೆಯೋರು, ಅಂದರೆ ಪ್ರೈವೇಟ್ ಸ್ಕೂಲುಗಳೆಲ್ಲಕ್ಕೂ ಕೂಡ ಅಪ್ಲೈ ಆಗುತ್ತೆ ಇದು ಅಂತ ಹೇಳಿದ್ದಾರೆ. ಈ ಕ್ರಮಕ್ಕೆ ಸಾರ್ವಜನಿಕರಿಂದ ಭಾರಿ ಬೆಂಬಲ ದೊರೆತಿದ್ದು, 15 ದಿನಗಳ ಸಮಾಲೋಚನೆ ಅವಧಿಯಲ್ಲಿ 701 ಪತ್ರಗಳು ಮಾರ್ಪಾಡಿನ ಪರವಾಗಿ ಮತ ಚಲಾಯಿಸಿದರೆ, ಕೇವಲ ಎಂಟು ಪತ್ರಗಳು ಸರ್ಕಾರದ ಕ್ರಮವನ್ನು ವಿರೋಧಿಸಿದವು. ಅಂದರೆ ಸೊ ಇದರಲ್ಲಿ ಲೆಟರ್ಗಳನ್ನು ನಾವು ಅಂದರೆ ಸಾರ್ವಜನಿಕರಾಗಿ ನಾವು ಈ ಮಾಹಿತಿಯನ್ನು ಕೊಟ್ಟಾಗ, ಈ ಥರ ಮಾಡಬೇಕು ಅಂತ ಮಾಹಿತಿಯನ್ನು ಕೊಟ್ಟಾಗ, ಅವರಿಂದ ಪಾಸಿಟಿವ್, ಅಂದರೆ 700 ಪತ್ರಗಳು ಈ ಥರ ಮಾರ್ಪಾಟು ಮಾಡಿ ಒಳ್ಳೆಯದಾಗುತ್ತೆ, ಚೆನ್ನಾಗಾಗುತ್ತೆ ಅಂತ ಬಂದರೆ, ಕೇವಲ ಎಂಟು ಪತ್ರಗಳು ಸರ್ಕಾರದ ಕ್ರಮದ ವಿರುದ್ಧವಾಗಿ, ಅಂದರೆ ಈ ಥರ ಮಾಡಬೇಡಿ ಅಂತ ಹೇಳಿ ಬಂದಿದ್ದವು. ಅಂದರೆ ಪಾಸಿಟಿವ್ ಒಪಿನಿಯನ್ನು ಸಾರ್ವಜನಿಕರಿಂದ ಸಿಕ್ಕಿದೆ. Gross enrolment ratio in higher education ಅಂತ ಕರಿತೀವಿ. Karnataka position versus top performance ಅಂತ. ಬೇರೆ ರಾಜ್ಯಗಳಿಗೆ 10ನೇ ಕ್ಲಾಸಿಂದು ಹೈಯರ್ ಎಜುಕೇಷನ್ ಪರ್ಸೆಂಟೇಜ್ ಪಾಸಿಂಗನ್ನು ಕಂಪೇರ್ ಮಾಡಿದಾಗ ಕರ್ನಾಟಕ 36.2% ಮತ್ತು ತಮಿಳುನಾಡು 46.8% ಮತ್ತು ಪಾಂಡಿಚೇರಿ 61% ಅಷ್ಟು ಪಾಸಿಂಗ್ ಪರ್ಸೆಂಟೇಜನ್ನು ತೋರಿಸಿದ್ದೀವಿ. ಇದರಲ್ಲಿ ಪಾಂಡಿಚೇರಿ ಹೈಯೆಸ್ಟ್ ಇದೆ ಮತ್ತು ಕರ್ನಾಟಕ ಲೋಯೆಸ್ಟ್ ಇದೆ ಆ್ಯಸ್ ಒಟ್ಟಿನಲ್ಲಿ ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಇದು ತುಂಬ ಸಿಹಿ ಸುದ್ದಿ. Thank you for watching my video. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you once again.